ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಿಮ್ಮೆಲ್ಲರಿಗೂ ತಂದೆಯ ದೇವರ ನಾಮದಲ್ಲೂ ರಕ್ಷಕನಾದ ಯೇಸು ಕ್ರಿಸ್ತನ ನಾಮದಲ್ಲೂ ವಂದನೆಯನ್ನು ಸಲ್ಲಿಸ್ತಾ, ತಂದೆಯ ದೇವರು ನಮಗೆ ಮತ್ತೊಂದು ದಿನವನ್ನು ಒದಗಿಸಿಕೊಟ್ಟು ನಮ್ಮ ಜೀವಿತದಲ್ಲಿ ರಾತ್ರಿಯೆಲ್ಲ ಕಾಯ್ದು ಕಾಪಾಡಿ ರಕ್ಷಿಸಿ ಜೀವಂತವಾಗಿ ಉಳಿಸಿ ಆತನ ಪಾದ ಬಳಿಯಲ್ಲಿ ಬೆಳಗಿನ ಸಮಯದಲ್ಲಿ ಬರುವಂಥ ಕೃಪೆ ಕೊಟ್ಟಿದ್ದಕ್ಕಾಗಿ ತಂದೆಗೆ ಮತ್ತೊಂದು ಆವರ್ತಿ ನಮ್ಮ ರಕ್ಷಕರಿಗೂ ಕೃತಜ್ಞತೆಯನ್ನು, ವಂದನೆಯನ್ನು, ಸ್ತುತಿ ಸ್ತೋತ್ರ ಘನ ಮಾನ ಮಹಿಮೆಗಳನ್ನು ಸಲ್ಲಿಸ್ತೇವೆ. ವಿಶೇಷವಾಗಿ ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ದಿನದ ಒಂದು ಪರಲೋಕ ಮನ್ನವನ್ನು ಧ್ಯಾನ ಮಾಡೋದಕ್ಕೆ ಹೋಗೋಣ. ಅಕ್ಟೋಬರ್ 29ನೇ ತಾರೀಕು. ಸರ್ವ ವಿಧದಲ್ಲಿಯೂ ನಮಗೆ ಇಕ್ಕಟ್ಟು ಇದ್ದರೂ ನಾವು ಅತಿ ಸಂಕಟ ಪಡುವವರಲ್ಲ. ನಾವು ದಿಕ್ಕು ಕಾಣದವರಾಗಿದ್ದರೂ ಕೇವಲ ದೆಸೆಗೆಟ್ಟವರಲ್ಲ. ಹಿಂಸೆ ಪಡುವವರಾಗಿದ್ದರೂ ಕೈ ಬಿಡಲ್ಪಟ್ಟವರಲ್ಲ. ಕೆಡಲ್ಪಟ್ಟವರಾಗಿದ್ದರೂ ಪ್ರಾಣ ನಷ್ಟ ಪಡುವವರಲ್ಲ. ಯೇಸುವಿನ ಮರಣಾವಸ್ಥೆಯನ್ನು ನಾವು ಯಾವಾಗಲೂ ದೇಹದಲ್ಲಿ ಅನುಭವಿಸುತ್ತಾ ತಿರುಗಾಡುತ್ತೇವೆ. 2 ಕೊರಿಂಥ 4ನೇ ಅಧ್ಯಾಯ 8ರಿಂದ 10ನೇ ವಾಕ್ಯ 10ರವರೆಗೂ. ಈ ಜೀವನದಲ್ಲಿ ಯಾರು ಕರ್ತನಿಗೋಸ್ಕರ ಸತ್ಯಕ್ಕಾಗಿ ಮಹಾ ಅವಮಾನವನ್ನು, ಅಪಕೀರ್ತಿ, ಶೋಧನೆಗಳು ಮತ್ತು ಮಹಾ ಹಿಂಸೆಗಳನ್ನು ಸಂತೋಷದಿಂದ ಸಹಿಸಿಕೊಂಡು ಕರ್ತನು ಅನುಭವಿಸಿದಂತೆ ಹೆಚ್ಚು ಕಡಿಮೆ ಅನುಭವಿಸಿ ಆತನ ಮಾದರಿಯಂತೆ ನಡೆದಿರುವರೋ ಅಂಥವರು ಅವರ ನಂಬಿಕೆಗೆ ತಕ್ಕಂತೆ ತ್ಯಾಗ ಬಲಿದಾನಗಳನ್ನು ತೋರಿಸಿರುವರೋ ಅಂಥವರು ಮುಂದಿನ ಕಾಲದಲ್ಲಿ ಶ್ರೇಷ್ಠ ಬಹುಮಾನವನ್ನು ಪಡೆಯುವರು. ಅಪೊಸ್ತಲರು ಹೇಳುವಂತೆ ಮಹಿಮೆಯಲ್ಲಿ ಒಂದು ನಕ್ಷತ್ರಕ್ಕೂ ಇನ್ನೊಂದು ನಕ್ಷತ್ರಕ್ಕೂ ಹೆಚ್ಚು ಕಡಿಮೆ ಉಂಟಷ್ಟೆ. ಅಂದರೆ ಯಾವ ಯಾವ ರೀತಿಯಲ್ಲಿ ಕಷ್ಟಗಳನ್ನು ಸಹಿಸಿಕೊಂಡು ಬಲಿದಾನಗಳನ್ನು ತೋರಿಸ್ತಾರೋ ಆ ಮಟ್ಟಿಗೆ ದೇವರು ಅವರಿಗೆ ಬಹುಮಾನಗಳನ್ನು ಕೊಡ್ತಾರೆ. ಯಾರು ಹೆಚ್ಚು ಕಷ್ಟಗಳನ್ನು ಅನುಭವಿಸಿರ್ತಾರೋ ಕ್ರಿಸ್ತನಿಗಾಗಿ, ನೀತಿಗಾಗಿ, ಅವರಿಗೆ ಒಳ್ಳೆಯ ಪದವಿಗಳು. ಯಾವ ಲೆವೆಲ್ಗೆ ಅವರು ಹಿಂಸೆ ಅನುಭವಿಸ್ತಾರೋ ಅದರ ಮೇಲೆ ಅವರಿಗೆ ಬಹುಮಾನ ನಿಗದಿಯಾಗಿರುತ್ತೆ. ನಮ್ಮ ಕರ್ತನು ನಮ್ಮ ಬಾಹ್ಯ ಜೀವನದಲ್ಲಿ ನಾವು ಸಂಪೂರ್ಣ ಸಮಾಧಾನದಲ್ಲಿರಲು ಅವಕಾಶ ಕೊಡುವುದಿಲ್ಲ. ನೋಡಿ, ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಾವು ಸುಖವಾಗಿ ನೆಮ್ಮದಿಯಾಗಿ ಯಾವಾಗಲೂ ಸಮಾಧಾನದಲ್ಲಿರೋದಕ್ಕೆ ದೇವರ ಅವಕಾಶನೇ ಕೊಡಲ್ಲ ಅಂತ ಹೇಳ್ತಾರೆ. ಇದು ಚೆನ್ನಾಗಿ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಹಾಗೇನಾದರೂ ಆದ ಪಕ್ಷದಲ್ಲಿ ದೇವರಾದುಕೊಂಡಂಥ ಸಂತರು ಈಗಿನ ಕಾಲದಲ್ಲಿಯೂ ಮುಂದಿನ ಕಾಲದಲ್ಲಿಯೂ ದೇವರ ಸೇವೆ ಮಾಡಲು ಅಸಮರ್ಥರಾಗ್ತಾರೆ ಅವರು. ನೋಡಿ, ಯಾಕೆ ಈ ರೀತಿ ಮಾಡ್ತಾರೆ, ಸಮಾಧಾನದಲ್ಲಿರೋದಕ್ಕೆ ಬಿಡಲ್ವಂತೆ ನಮ್ಮ ದೇವರು ಅಂತ ಅಂದರೆ, ಮುಂದಿನ ಕಾಲದಲ್ಲೂ ಇವಾಗಲೂ ದೇವರ ಸೇವೆ ಮಾಡಬೇಕು ಅಂತಂದರೆ ಅವರು ಯಾವಾಗಲೂ ಅನುಭವಗಳ ಮೂಲಕ ಪಾಠಗಳನ್ನು ಕಲಿತು ಜ್ಞಾನದಲ್ಲಿ, ಸತ್ಯದಲ್ಲಿ, ನಂಬಿಕೆಯಲ್ಲಿ ಎಲ್ಲ ರೀತಿಯಲ್ಲೂ ಪರಿಪೂರ್ಣತೆಯನ್ನು ಪಡೆದಿರಬೇಕು. ಜ್ಞಾನ, ತಿಳುವಳಿಕೆ, ವಿವೇಕಗಳಿರಬೇಕು. ಆ ವಿಷಯಕ್ಕೋಸ್ಕರ ಅವರಿಗೇನು ಮಾಡ್ತಾರಂತೆ, ಸಹಿಸಲಾಗದಂಥ, ಆಗಬಾರದಂಥ ಹಲವಾರು ಜೀವನದಲ್ಲಿ ಕಷ್ಟಗಳು ಬರಲಿಕ್ಕೆ ಪರ್ಮಿಷನ್ ಅಥವಾ ಅವಕಾಶವನ್ನು ಕೊಡ್ತಾರೆ. ಸಹಿಸೋಕ್ಕಾಗದೇ ಇಲ್ಲ ಅಂತ ಅಲ್ಲ, ಸಹಿಸುವಷ್ಟು ಶೋಧನೆ ಹೊರತು ಮಿಕ್ಕಾದ್ದು ಕೊಡಲ್ಲ ಅಂತ ಹೇಳಿದರೆ. ಆದರೆ ಕೆಲವು ಆಗಬಾರದಂಥ ಒಂದು ಅನುಭವಗಳನ್ನು ನಮ್ಮ ಜೀವಿತದಲ್ಲಿ ಬರಲಿಕ್ಕೆ ಅವಕಾಶ ಕೊಡ್ತಾರೆ. ಕೆಲವು ಸಾರಿ ನಾವು ತಡೆಯಲಾರದಂಥ ಅನುಭವಗಳು ಕೂಡ ನಮ್ಮ ಜೀವನದಲ್ಲಿ ಬಂದು ಹೋಗುವಂತೆ ಮಾಡ್ತಾರೆ. ಈ ಹೊರೆಯನ್ನು ನಮ್ಮ ಬೆನ್ನ ಹಿಂದೆ ಕಟ್ಟಿ ಎಲ್ಲ ಸಂದರ್ಭಗಳಲ್ಲಿ ನಮಗೆ ಬೇಕಾದ ಕೃಪೆಯನ್ನು ಅನುಗ್ರಹಿಸಿ, ಹಾಗೆಯೇ ಶಿಷ್ಯರಾದ ನಾವು ನಿಧಾನವಾಗಿ ಕರ್ತನಿಗೆ ಹೇಗೋ ಹಾಗೆಯೇ ಆತನ ಪರಿಪೂರ್ಣ ಗುಣವನ್ನು ಹೊಂದಲು ಪ್ರತಿನಿತ್ಯ ಕರ್ತನ ಸೇವೆಯನ್ನು ಮಾಡುತ್ತಾ ಪ್ರೀತಿಯಿಂದ ನಾವು ಮಾನವತ್ವವನ್ನು, ಜೀವವನ್ನು ಆತನಿಗೆ ಸಮರ್ಪಿಸಬೇಕಾಗಿದೆ ಅಂತ ಹೇಳ್ತಾರೆ. ನೋಡಿ ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇವೆಲ್ಲ ನಮಗೆ ಯಾಕೆ ಬರ್ತವೆ ಅನ್ನುವಂಥದ್ದನ್ನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾರೆ. ರೋಮ 8:17 ಹೇಳ್ತಾರೆ, ಕ್ರಿಸ್ತನಿಗೆ ಸಂಭವಿಸುವಂಥ ಬಾಧೆಗಳಲ್ಲಿ ನೀವು ಪಾಲುಗಾರರಾದರೆ ಮಾತ್ರನೇ ಆತನ ಮಹಿಮೆಯಲ್ಲಿ ಪಾಲುಗಾರರಾಗಲಿಕ್ಕೆ ಸಾಧ್ಯ. ಹಂಗಂದರೆ ನಾವು ಹೇಳ್ತೀವಿ ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ನಡಿಬೇಕು, ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ನಡೀರಿ ನಡೀರಿ ಅಂತ. ಏನು ಕ್ರಿಸ್ತನ ಹೆಜ್ಜೆ ಜಾಡು ಅಂತಂದರೆ, ಯೇಸು ಕ್ರಿಸ್ತರು ಯಾವ ರೀತಿ ಹಿಂಸೆಯನ್ನು ಕಲ್ವಾರಿ ಒಂದು ಗುಡ್ಡದ ತನಕ ಯೂರ್ದನ್ ನದಿಯಿಂದ ಯಾವ್ಯಾವ ರೀತಿ ನಿಂದೆಗಳನ್ನು ಫರಿಸಾಯರು, ಶಾಸ್ತ್ರಿಗಳಿಂದ, ಸದ್ದುಕಾಯರುಗಳಿಂದ ಮತ್ತು ರೋಮ್ ಸೈನಿಕರಿಂದ, ತನ್ನ ಕುಟುಂಬದವರಿಂದ ಎಲ್ಲ ರೀತಿ ಹಿಂಸೆಗಳನ್ನು, ನೋವುಗಳನ್ನು ಸಹಿಸಿಕೊಂಡ್ರು. ನೀತಿಗೋಸ್ಕರ ಯಾವ ರೀತಿಯಲ್ಲಿ ಅವರು ಒದ್ದಾಡಿದ್ರು, ಸೇವೆಗೋಸ್ಕರ ಹಸಿವು ಬಾಯಾರಿಕೆಯಿಂದ ಯಾವಾಗಲೂ ದೇವ್ರ ವಾಕ್ಯ ಸಾರಬೇಕು, ದೇವ್ರ ಚಿತ್ತ ನೆರವೇರಿಸಬೇಕು, ಆತನು ಹೇಳಿದಂಥ ಕಾರ್ಯ ನಾನು ಮಾಡಬೇಕೆಂಬುದಾಗಿ ಎಷ್ಟು ದಾಹದಿಂದ ಇದ್ದರೂ ನಡ್ಕೊಂಡ್ರೋ ಆ ಎಲ್ಲ ನಡವಳಿಕೆಗಳೇ ಕ್ರಿಸ್ತನ ಹೆಜ್ಜೆ ಜಾಡನು. ಈ ಹೆಜ್ಜೆ ಜಾಡಿನಲ್ಲಿ ನಾವು ನಡೀದಲೇ ಹೋದರೆ ನಮಗೆಲ್ಲಿ ಆತನ ಮಹಿಮೆಯಲ್ಲಿ ಪಾಲು ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ನಾವು ನೋಡಬೇಕು, ಯೋಚನೆ ಮಾಡಬೇಕು ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ. ಆದರೆ ಕ್ರೈಸ್ತರು ಹೇಳುವಂಥ ರೀತಿ ಇದಕ್ಕೆ ತದ್ವಿರುದ್ಧವಾಗಿದೆ, ಬೈಬಲ್ಗೆ ವಿರುದ್ಧವಾಗಿದೆ. ಏನಪ್ಪ ಅಂದ್ಬಿಟ್ರೆ, ನಾವು ಆಶೀರ್ವಾದವನ್ನು ಯಾವಾಗಲೂ ಹೊಂದ್ಕೊಳ್ಬೇಕು, ನಾವು ಸುಖವಾಗಿರಬೇಕು, ಅದಕ್ಕೆ ನಮ್ಮ ದೇವರು ನಮಗೋಸ್ಕರ ಎಲ್ಲ ಸಹಾಯ ಮಾಡ್ತಾರೆ, ಕಾಯಿಲೆ ಬಂದರೆ ವಾಸಿ ಮಾಡಿಬಿಡ್ತಾರೆ. ಹೆಂಗೆ ವಾಸಿ ಮಾಡ್ತಾರೆ ಕರೆಕ್ಟ್, ಆದರೆ ಜ್ವರನೇ ಬರಬಾರ್ದು, ಕಾಯಿಲೆನೇ ಬರಬಾರ್ದು, ಕ್ಯಾನ್ಸರೇ ಬರಬಾರ್ದು, ಯಾವ್ದು ಗಂಡಾಂತರಗಳೇ ಬರಬಾರ್ದು ನಮಗೆ. ಯಾಕೆ ಬಂದುಬಿಟ್ರೆ ನಾವು ದೇವ್ರ ಮಕ್ಕಳಲ್ಲ, ನಾವು ಇನ್ನೊಬ್ಬರಿಗೆ ಸಾಕ್ಷಿ ಹೆಂಗೆ ಹೇಳೋದು, ಈ ರೀತಿಯಾಗಿ ಮಾತನಾಡ್ತಾರೆ. ಇದು ಶುದ್ಧವಾದಂಥ ತಪ್ಪು ಕಲ್ಪನೆಗಳು. ಇದು ನಿಜವಾಗಿ ಹೇಳಬೇಕು ಅಂದರೆ ಲೋಕದವರಿಗೂ ಕಷ್ಟ, ಸಂಕಟ, ಕಾಯಿಲೆ, ಚಿಂತೆ ಬರುತ್ತೆ, ದೇವ್ರ ಮಕ್ಕಳಿಗೂ ಕಷ್ಟ, ಚಿಂತೆ, ಕಾಯಿಲೆ, ಸಂಕಟಗಳು ಬರ್ತವೆ. ಆದರೆ ಲೋಕದ ಮಕ್ಕಳು ಬರುವಾಗ ಅವರು ಲೋಕದ ಜನಗಳೇನು ಮಾಡ್ತಾರೆ, ಅವುಗಳಲ್ಲಿಯೇ ಬಿದ್ದು ಒದ್ದಾಡಿ ಅವರಿಗೆ ದಿಕ್ಕು ಕಾಣದೆ ಹೋಗ್ತಾರೆ. ಆದರೆ ನಮಗೆಲ್ಲ ಗೊತ್ತಿರೋದ್ರಿಂದ ನಾವೆಲ್ಲವನ್ನು ಪ್ರೀತಿಯಿಂದ ಸಹಿಸಿಕೊಂಡು, ಪ್ರೀತಿಯಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ತಾಳಿಕೊಂಡು ಹೋಗಬೇಕು. ಅನುಭವಗಳನ್ನು ಆ ಕಷ್ಟಗಳಲ್ಲಿ ಪಡೆದುಕೊಳ್ಳಬೇಕೆಂಬ ಉದ್ದೇಶದಿಂದಲೇ ಅವುಗಳಿಗೆ ನಮ್ಮ ಜೀವಿತದಲ್ಲಿ ಅವಕಾಶಗಳನ್ನು ಕೊಟ್ಟಿರ್ತಾರೆ ಎಂಬುದನ್ನು ನಾವು ಮರೆಯಬಾರದು. ಅದರಿಂದ ಇಲ್ಲಿ ರೋಮ 8:18 ಹೇಳ್ತಾರೆ, ನಮಗೋಸ್ಕರ ಮುಂದಿನ ಕಾಲದಲ್ಲಿ ಪ್ರತ್ಯಕ್ಷವಾಗುವಂಥ ಪದವಿಗಳನ್ನು ನಾವು ಆಲೋಚನೆ ಮಾಡಿ ಈಗಿನ ಕಾಲದಲ್ಲಿ ಬರುವಂಥ ಕಷ್ಟಗಳನ್ನು ನಾವು ಅಲ್ಪವೇ ಎಂದು ಎಣಿಸ್ತೀವಿ. ನೋಡಿ, ಪೌಲರು ಹೇಳ್ತಾರೆ, ಮುಂದಿನ ಕಾಲದಲ್ಲಿ ಮಹಾ ಪದವಿ ನಮಗೋಸ್ಕರ ಪ್ರತ್ಯಕ್ಷವಾಗ್ತತೆ. ಒಂದು ಅಧಿಕಾರ, ದೇವರು ನ್ಯಾಯ ತೀರಿಸುವಂಥ ಒಂದು ಅಧಿಕಾರವನ್ನು ನ್ಯಾಯಾಧಿಪತಿಗೆ ಅರಸರಾಗಿ, ರಾಜರನ್ನಾಗಿ ನಮಗೆ ದೇವರು ಒಂದು ಪದವಿಯನ್ನು ಅನುಗ್ರಹಿಸ್ತಾರೆ. ಆ ಪದವಿ ಎಂಥದ್ದು ಅಂದರೆ ಅದನ್ನು ವರ್ಣಿಸೋದಕ್ಕೆ ಅಸಾಧ್ಯ. ಚಿಂತೆ ಇಲ್ಲ, ಕಣ್ಣೀರಿಲ್ಲ, ಗೋಳಾಟವಿಲ್ಲ, ಅಂಥ ಒಂದು ಪದವಿ ನಮಗೆ ಕೊಡ್ತೀನಿ ಅಂತ ಹೇಳಿದರೆ ಅದನ್ನು ನೆನೆಸಿಕೊಂಡು ನಾವು ಈಗಿನ ಕಾಲದಲ್ಲಿ ಬರುವಂಥ ಎಲ್ಲ ಕಷ್ಟಗಳನ್ನು ಅಲ್ಪವೆಂದು ಎಣಿಸ್ತೀವಿ ನಾವು ಅಂತ ಹೇಳ್ತಾರೆ ಪೌಲರು. ಆ ಮನಸ್ಥಿತಿ ನಮಗಿದೆಯಾ? ಹಂಗಿದ್ರೆ ಮಾತ್ರನೇ ಆ ಮಹಿಮೆ ನಮಗೆ ಸಿಗ್ಲಿಕ್ಕೆ ಸಾಧ್ಯ. ದೇವರ ಶಿಷ್ಯರು, ಕ್ರಿಸ್ತನ ಶಿಷ್ಯರು ದೇವರ ಮಕ್ಕಳಾಗಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ 1 ಕೊರಿಂಥ 4ನೇ ಅಧ್ಯಾಯ 12ನೇ ವಾಕ್ಯವನ್ನು ನಾವು ಧ್ಯಾನ ಮಾಡೋದಾದರೆ ಅಲ್ಲೂ ಹೇಳ್ತಾರೆ, ಸ್ವಂತ ಕೈಗೆ ಮನೆ ಇಲ್ಲದವರು ಸ್ವಂತ ಕೈಗಳಿಂದ ಕೆಲಸ ಮಾಡಿ ದುಡಿಯುವವರು ಆಗಿದ್ದೇವೆ. ಬಯಸಿಕೊಂಡು ಅರಸುತ್ತೇವೆ, ಹಿಂಸೆಪಟ್ಟು ಸಹಿಸಿಕೊಳ್ಳುತ್ತೇವೆ, ಅಪಕೀರ್ತಿ ಒಂದು ಆದರಿಸುತ್ತೇವೆ. ನಾವು ಈವರೆಗೆ ಲೋಕದ ಎಲ್ಲ ಕಸವೋ ಎಂಬಂತೆ ನಾವೇನಾಗಿದ್ದೀವಂತೆ ಇದ್ದೀವಿ ಅಂತ ಹೇಳ್ತಾರೆ. ನೋಡಿದ್ರೆ ಯಾವ ರೀತಿಯಲ್ಲಿ ನಾವು ಇದ್ದೀವಿ, ನಮ್ಮ ಜೀವಿತ ಹೆಂಗಿದೆ, ಇವೆಲ್ಲ ಯಾಕೆ ಅಂತಂದರೆ ನಮಗೆ ಅನೇಕ ಪಾಠಗಳನ್ನು, ಅನುಭವಗಳನ್ನು, ತಿಳುವಳಿಕೆಗಳನ್ನು ಕೊಡಬೇಕು ಅಂದರೆ ಬೋಧನೆಯಿಂದ ಮಾತ್ರ ಸಾಧ್ಯ ಇಲ್ಲ. ಅನುಭವಗಳಿಂದ ಬಂದಂಥ ಪಾಠ ಅದು ನಮಗೆ ಶಾಶ್ವತವಾಗಿ ಉಳೀತತೆ, ಅದು ಒಂದಕ್ಕೊಂದು ಅರ್ಥ ಇರುತ್ತೆ. ಅದರಿಂದ ನಾವು ಇನ್ನೊಬ್ಬರಿಗೆ ಶಾಂತಿ, ಸಮಾಧಾನ, ಸತ್ಯವನ್ನು ಬೋಧನೆ ಮಾಡಲಿಕ್ಕೆ, ರಕ್ಷಣೆಯನ್ನು ಸಾರಲಿಕ್ಕೆ ಸಾಧ್ಯ ಆಗ್ತದೆ ಹೊರತು ನಾವು ಬರೀ ಬೋಧನೆಗಳನ್ನು ಕೇಳೋದ್ರಿಂದ ನಾವು ಅನೇಕ ಪಾಠ ಕಲೀಲಿಕ್ಕೆ ಅಸಾಧ್ಯ ಅಂತ ನಾವು ನೋಡ್ತೀವಿ. ಇಲ್ಲರೆಲ್ಲ ಪೌಲರು ನಮ್ಗೆ ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. 2 ಕೊರಿಂಥ 1ನೇ ಅಧ್ಯಾಯ 5 ಮತ್ತು 6ನೇ ವಾಕ್ಯದಲ್ಲಿ ಪೌಲರು ಹೇಳ್ತಾರೆ ನೋಡಿ, ಆತನು ಕನಿಕರವುಳ್ಳ ತಂದೆಯು ಸಕಲ ವಿಧವಾಗಿ ಸಂತೈಸುವ ದೇವರಾಗಿದ್ದಾರೆ. ಆದರೆ 5ನೇ ವಾಕ್ಯದಲ್ಲಿ ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವ ಅವರನ್ನು ಸಂತೈಸುವುದಕ್ಕೆ ನಾವು ಶಕ್ತರಾಗ್ತೀವಿ. ನಾವು ಹೇಗೆ ಈ ಒಂದು ಸಕಲ ವಿಧವಾದಂಥ ಕಷ್ಟಗಳು ಅದು ಇದು ಬಂದರೆ ನಮಗೇನಾಗ್ತವಪ್ಪ ಅಂದರೆ, ಆಧರಣೆಗಳು ಇವೆಲ್ಲ ಬರಬೇಕಾದ್ರೆ ನಾನಾ ವಿಧಗಳಲ್ಲಿ ಬಿದ್ದಿರುವಂಥ ಕಷ್ಟಗಳಲ್ಲಿ ಇರುವಂಥ ಜನಗಳನ್ನು ಸಂತೈಸಬೇಕು ಅಂದರೆ ನಾವು ನಮಗೆಲ್ಲ ಅನುಭವಗಳಾಗಬೇಕು. ಇದಕ್ಕೆ ನಮಗೆ ಉದಾಹರಣೆ, ದೊಡ್ಡ ಉದಾಹರಣೆ ಯೇಸು ಕ್ರಿಸ್ತರು. ಅವರು ಯಾಕಪ್ಪ ಆ ಶಿಲುಬೆಗಳು, ಕಷ್ಟಗಳು, ಹಿಂಸೆಗಳು ಬಂದವು ಅಂದರೆ ಮಾನವರ ಕಷ್ಟಗಳನ್ನು ಅರಿತುಕೊಂಡು ಅವರಿಗೋಸ್ಕರ ಬೇಡಬೇಕು, ಅವರಿಗೋಸ್ಕರ ಮಧ್ಯಸ್ಥನಾಗಬೇಕು, ಅವ್ರಿಗೋಸ್ಕರ ಅವರು ರಕ್ಷಕನಾಗಬೇಕಾದ್ರೆ ಅವರಂತೆ ಎಲ್ಲ ಕಷ್ಟ, ಚಿಂತೆ, ದುಃಖ ಎಲ್ಲವನ್ನ ಅನುಭವಿಸಬೇಕಾಗಿತ್ತು. ಅದಕ್ಕೋಸ್ಕರ ಅವರು ಅದನ್ನು ಮಾಡಿದ್ರು. ದೇವರು ಅದಕ್ಕೆ ಪರ್ಮಿಷನ್ ಕೊಟ್ಟರು ಅಂತ ನಾವು ನೋಡ್ತೀವಿ. ಅದೇ ರೀತಿ ನಮಗೂ ಆ ಒಂದು ಶಿರಸ್ಸಾಗಿರುವಂಥ ಯೇಸುಕ್ರಿಸ್ತನಿಗೆ ಬಂದ ಮೇಲೆ ಅಂಗಗಳಾಗಿರುವಂಥ ನಮಗೆ ಅದೆಲ್ಲ ಬರಲೇಬೇಕು ಎಂಬುದಾಗಿ ನಾವು ನೋಡ್ತೀವಿ. 2 ಕೊರಿಂಥ 4:5 ಅದಕ್ಕೆ ನಿಂದೆಗೆ ಅವಕಾಶ ಕೊಡದೆ ಎಲ್ಲ ಸಂಗತಿಗಳಲ್ಲಿ ದೇವ ಸೇವಕರೆಂದು ನಮ್ಮನ್ನು ನಾವು ಸಮ್ಮತರಾಗಿ ಮಾಡಿಕೊಳ್ತೀವಿ. ನಾವು ಸಂಕಟಗಳಲ್ಲಿ, ಕೊರತೆಗಳಲ್ಲಿ, ಇಕ್ಕಟ್ಟುಗಳಲ್ಲಿ, ಪೆಟ್ಟುಗಳಲ್ಲಿ, ಸೆರೆಮನೆಯಲ್ಲಿ, ಕಲಹ, ಕಷ್ಟಕರವಾದ ಕೆಲಸ, ನಿದ್ದೆಗೇಡು, ಉಪವಾಸಗಳಲ್ಲಿ ಬಹು ತಾಳ್ಮೆಯನ್ನು ತೋರಿಸ್ತೀವಿ ಅಂತ ಹೇಳ್ತಾರೆ. ನೆಕ್ಸ್ಟು ನೋಡಿದ್ರ, ಈ ತಾಳ್ಮೆಗಳು ಇವೆಲ್ಲ ಬರಬೇಕು ಅಂದ್ರೆ ನಮಗೆ ಕಷ್ಟಗಳಲ್ಲಿ ಬೆಂದು ನೊಂದು ಆ ಒಂದು ಅನುಭವಗಳನ್ನು ಕಲ್ತ್ಕೊಂಡ್ರೇ ನಮಗೆ ತಾಳ್ಮೆ ಅನ್ನೋಂಥದ್ದು ಬರೋದು. ತಾಳ್ಮೆ ಬರಬೇಕು ಅಂದರೆ ಸುಲಭವಾಗಿ ಯಾರೋ ಹೇಳಿದ್ರು ಅಂತ ನಾವು ಕೇಳ್ಕೊಂಬಿಟ್ರೆ ತಾಳ್ಮೆ ಬರೋದಿಲ್ಲ. ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ಅನುಭವವೇ ದೊಡ್ಡ ಪಾಠ ಅದು ಅಂತ ನಾವು ನೋಡ್ತೀವಿ. ಅದೇ ರೀತಿಯಲ್ಲಿ ಪೌಲರು 2 ಕೊರಿಂಥ 11ನೇ ಅಧ್ಯಾಯ 23ರಿಂದ 28ರ ತನಕ ಎಷ್ಟೊಂದು ಕಷ್ಟ ವೇದನೆಗಳನ್ನು ಅನುಭವಿಸಿದರು ಕ್ರಿಸ್ತನಿಗಾಗಿ, ನೀತಿಗಾಗಿ ಅನ್ನುವಂಥದ್ದು ದೊಡ್ಡ ಎಕ್ಸಾಂಪಲ್. ಯೇಸು ಕ್ರಿಸ್ತರಿಗಿಂತ ದೊಡ್ಡ ದೊಡ್ಡಂಥ ಪೆಟ್ಟುಗಳು, ದೊಡ್ಡ ದೊಡ್ಡಂಥ ಗಂಡಾಂತರಗಳಲ್ಲಿ, ಸೆರೆಮನೆಗಳಲ್ಲಿ, ಸಮುದ್ರದಗಳ ನೀರಿನ ತೆಲೆಗಳ ಮೇಲೆ ಅವರು ಬಾಳಬೇಕಾಯಿತು. ಸರ್ಕಾರದವರು ಚಡಿ ಏಟುಗಳನ್ನು ಹೊಡೆದರು 40 ಸಾರಿ. ಎಷ್ಟೆಷ್ಟು ಅವರಿಗೆ ಏಟುಗಳು ಬಿದ್ದು ಅಂತ ಭಯಂಕರವಾದಂಥ ಒಂದು ಲಿಸ್ಟನ್ನು ಏನು ಮಾಡ್ತಾರೆ, ಕೊಡ್ತಾರೆ. ಇಂಥ ವಿಷಯಗಳನ್ನು ನಾವು ಧ್ಯಾನ ಮಾಡಿಕೊಂಡು ದೇವರು ನಮಗೆ ನಮ್ಮ ಜೀವಿತದಲ್ಲಿ ಕಷ್ಟಗಳನ್ನು ಬರಲಿಕ್ಕೆ ಏನಕ್ಕೆ ಪರ್ಮಿಷನ್ ಕೊಡ್ತಾರೆ, ಅದನ್ನು ನಾವು ಸಂತೋಷವಾಗಿ ಸ್ವೀಕರಿಸಬೇಕು. ಅವುಗಳಲ್ಲಿ ನಮಗೆ ಒಂದು ದೊಡ್ಡ ಪಾಠ ಇದೆ ಎಂಬುದಾಗಿ ತಿಳಿದುಕೊಂಡ್ರೆ ಅದು ನಮಗೆ ಗೌರವ ಆಗ್ತದೆ. ಅಷ್ಟೇ ಅಲ್ಲ, ಮುಂದೆ ಬರುವಂಥ ಮಹಿಮೆಯನ್ನು ನಾವು ನೆನೆಸಿಕೊಳ್ಳೋದಾದರೆ ಈ ಕಷ್ಟಗಳೆಲ್ಲ ಹಗುರವಾಗಿರ್ತವೆ ಎಂಬುದಾಗಿ ನಾವು ತಿಳಿದುಕೊಂಡಿದ್ದೇವೆ. ಅಂದರೆ ಇಂಥ ಒಂದು ಒಳ್ಳೆಯ ಪಾಠವನ್ನು ಕೊಟ್ಟಂಥ ತಂದೆಯ ದೇವರಿಗೂ ನಮ್ಮ ರಕ್ಷಕರಂತ ಯೇಸು ಕ್ರಿಸ್ತನಿಗೂ ನಾವು ಪ್ರೀತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಈ ಒಂದು ಪಾಠವನ್ನು ಮಾಡುವುದಕ್ಕೂ ತಂದೆಯ ದೇವರ ಅವಕಾಶ ಕೊಟ್ಟಿದ್ದಕ್ಕಾಗಿಯೂ ನೀವೆಲ್ಲರೂ ಇದನ್ನು ಕೇಳಿದ್ದಕ್ಕಾಗಿಯೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you brothers. Amen.